Hi friends,
Hi friends.
ನಾವಿವತ್ತು ನಮ್ಮ ತೋಟದಲ್ಲಿದ್ದೀವಿ. ನಮ್ಮ ಹತ್ರ ಒಂದು ಸ್ಪೆಷಲ್ ಗಿಡ ಉಂಟು ಇಲ್ಲಿ. ಬನ್ನಿ ತೋರಿಸ್ತೀನಿ ಎಂತದಂತ.
ಅಣ್ಣ, ಕೊಯ್ದು ಕೊಡು ಪ್ಲೀಸ್.
ಆಯ್ತು, ಅದಕ್ಕೆ ಒಂದು ಮೆಟೀರಿಯಲ್ ಬೇಕು. 3, 2, 1. ಇದಿಲ್ಲಿ ಆ ಗಿಡದ ಹೆಸರು ಚೀಟುಗೋಡಿ ಮರ, ಅಂದ್ರೆ orange. ಬನ್ನಿ ಒಂದು ಎರಡು ಕೊಯ್ಯುವ ಬನ್ನಿ. ನೋಡಿ, ಇಲ್ಲೊಂದುಂಟು. ನೋಡಿ ಫ್ರೆಂಡ್ಸ್, ಗಿಡ ಎಷ್ಟು ದೊಡ್ಡಾಗಿದೆ ಅಂತ. ತುಂಬ ಉಂಟು ಇದರ ಚಿತ್ತುಗುಡಿ. ಬನ್ನಿ ಸ್ವಲ್ಪ ಕೊಯ್ಯುವ. ಇಲ್ಲೊಂದುಂಟು, ಇದು ಸಿಗ್ತದೆ ಇದಕ್ಕೆ, ಅದಕ್ಕೆ ಬಂತು ನೋಡಿ. ಮತ್ತೆ ಇದನ್ನು ತೆಗೆಯುವ ಒಂದು ಚಿಕ್ಕದು ಬೇಡ, ದೊಡ್ಡದುಂಟು ಅಲ್ಲಿ.
ಬಣ್ಣ ಹಳದ್ದು.
ನೋಡಿ ಫ್ರೆಂಡ್ಸ್, ಎಷ್ಟು ಸಿಕ್ಕಿತ್ತು. ಫ್ರೆಂಡ್ಸ್, ಮತ್ತೆ ಇದನ್ನು ನಾವು ಲೋಕಲ್ ಭಾಷೆಯಲ್ಲಿ ಹೀಗೆ ಹೇಳ್ತೀವಿ, ಚಿತ್ತುಬುಳಿ ಅಂತ, orange ಅಂತ ಸಹ ಹೇಳ್ತಾರೆ. ಇದು ನಮ್ಮ ಮಡಿಕೇರಿಯಲ್ಲಿ ಬೆಳೀತಾರೆ, ಮತ್ತೆ ನಾಗ್ಪುರಲ್ಲಿ ಸಹ ಬೆಳೀತಾರೆ, ಮಹಾರಾಷ್ಟ್ರದಲ್ಲಿ ಫ್ರೆಂಡ್ಸ್. ಮತ್ತೆ ಇದು ಮಡಿಕೇರಿಯಲ್ಲಿ ಮೀಡಿಯಂ ಇರ್ತದೆ, ನಾಗ್ಪುರಲ್ಲಿ ಸ್ವಲ್ಪ ದೊಡ್ಡದಿರ್ತದೆ. ಇದು ನಮ್ಮ ದಕ್ಷಿಣ ಕನ್ನಡ ಎಲ್ಲ ಒಂದು ಈ ಸೈಜಲ್ಲಿ ಬೆಳೆದಿದೆ ನೋಡಿ. ಇದು ಮತ್ತೆ ಜ್ಯೂಸಿಗಿರುವ ಕಿತ್ತಳೆ ಅಲ್ಲ, ಇದು ತಿನ್ಲಿಕ್ಕಿರುವ ಕಿತ್ತಳೆ. ನಮ್ಮ ಹತ್ರ ಉಂಟು ಜ್ಯೂಸ್ ಮಾಡುವ ಕಿತ್ತಳೆ, ಅದು ನೆಕ್ಸ್ಟ್ ಮತ್ತೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ಇದು ನಮ್ಮ ಮರ ಇಷ್ಟು ದೊಡ್ಡಾಗಿದೆ. ಮೊದಲು ನಮ್ಮ ಹತ್ರ ಮತ್ತೊಂದು ಮರ ಇತ್ತು, ಅದು ಸತ್ತೋಯ್ತು. ಈಗ ಇದುಂಟು ನೋಡಿ, ಇಷ್ಟು ದೊಡ್ಡಾಗಿದೆ. ಇದನ್ನೀಗ ಸುಲಿಯುವ, ಅಂದ್ರೆ ಪೀಲ್ ಮಾಡುವ. ಈ ಮಣ್ಣಿನ ಗುಣವ ಮತ್ತೆ ಗೊತ್ತಿಲ್ಲ, ಸ್ವಲ್ಪ ಸಿಟ್ರಿಕ್ ಆಸಿಡ್ ಜಾಸ್ತಿ ಇರ್ತದೆ. ಬನ್ನಿ ಇದನ್ನೀಗ ಫುಲ್ಲಾಗಿ ಮತ್ತೆ ಇಲ್ಲಿ ಸ್ವಲ್ಪ ಸಿಪ್ಪೆ ಸ್ವಲ್ಪ ದಪ್ಪ ಇರ್ತದೆ.
ನೋಡಿ, ಅದು ಸಿಟ್ರಿಕ್ ಆಸಿಡ್ ಬರುದು. ಮತ್ತೆ ನೀವು ಇದನ್ನು ನೋಡಿ ಸೊಲ್ದಾಯ್ತು ಈಗ, ಅಂದ್ರೆ ಪೀಲ್ ಮಾಡಿ ಆಯ್ತು. ನೋಡಿ ಎಷ್ಟು ಸೈಜ್ ಬಂದಿದೆ ಈಗ. ಫಸ್ಟ್ ನನ್ನ ತಮ್ಮನನ್ನು ಕರಿ, ಅವನು ಕೇಳಿದ್ದಲ್ಲ. ಅಲ್ಲ ನಿತ್ವಿಕ್. ಅಕ್ಕ. ಇದೆ. ಇದು ಸ್ವಲ್ಪ ಹುಳಿ ಉಂಟು, ಆಗ್ಬೋದು, ಒಳ್ಳೆ ಆಗ್ತದೆ. ಮತ್ತೆ ಇದು ಚಿಕ್ಕದಲ್ಲ, ಅದಕ್ಕೆ ಇದರಲ್ಲಿ ಸ್ವಲ್ಪ ಬೀಜ ಜಾಸ್ತಿ ಉಂಟು. ತೋರಿಸ್ತೇನೆ ನೋಡಿ, ದೊಡ್ಡ ದೊಡ್ಡ ಬೀಜ ಉಂಟು. ಇಲ್ಲಿ ಒಂದು, ನಾನೀಗ ಒಂದು ತಿಂದೆ ಅಲ್ಲ, ಹುಳಿ ಇತ್ತಂತ ಹೇಳಿದೆ, ಅದು ತುಂಬಾ ಬೀಜ ಇತ್ತು. ಇದರಲ್ಲಿ ಒಂದೇ ಬೀಜ ಇದ್ದದ್ದು, ಒಳ್ಳೇದಾಗ್ತದೆ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.